ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಕಿಡ್ಸ್ಗಳಿಗೆ, ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗೋಂಥ ಜಾಮ್ ಮಾಡ್ತಾಯಿದ್ದೀನಿ. ಯಾವುದ್ರಲ್ಲಿ ಜಾಮ್ ಮಾಡ್ತಾಯಿದ್ದೀನಿ ಅಂದರೆ ಬೀಟ್ರೋಟ್ ಜಾಮ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಕಿಸಾನ್ ಜಾಮ್ಗಳೆಲ್ಲ ಹೊರಗಡೆ ಅಂಗಡಿಯಿಂದ ತರ್ತೀವಲ್ಲ, ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ. ಅಂದರೆ ಮಕ್ಳುಗಳಿಗೆ ಗೊತ್ತಾಗಲ್ಲ ಇದೇ ಅದೇ ಅಂತೇಳಿ ಇದು ಮಾಡಲ್ಲ, ಹಾಗಾಗಿ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ನೋಡಿ ಒಂದು ಎರಡು ಬೀಟ್ರೋಟ್ ತೊಗೊಂಡಿದ್ದೀನಿ, ಹೆಚ್ಚಿ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಖರ್ಜೂರ ತೊಗೊಂಡಿದ್ದೀನಿ. ಇವೆಲ್ಲ ಹೆಲ್ತಿಯಾಗಿರುತ್ತಲ್ಲ, ಹಾಗಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸಲ್ಲಿ ಚಪಾತಿ ಜೊತೆಗೆ, ಆಮೇಲೆ ಹಂಗೆ ಬ್ರೆಡ್ಡಲ್ಲಿ ಜಾಮ್ ಹಚ್ಕೊಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ, ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಈಗ ಗ್ಯಾಸ್ ಹಚ್ತೀನಿ. ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದರೆ ಬೀಟ್ರೋಟ್ ಬೇಯಬೇಕಲ್ವಾ, ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈ ಬೀಟ್ರೋಟನ್ನ ಬೇಯಕ್ಕೆ ಹಾಕ್ತಾ ಇದ್ದೀನಿ. ಬೀಟ್ರೋಟ್ ಜೊತೆಗೆ ಖರ್ಜೂರನು ಹಾಕಿ ಬೇಯಿಸ್ಕೊತೀನಿ. ಇವೆರಡು ಒಂದಕ್ಕೊಂದು ಚೆನ್ನಾಗಿ ಬೇಯಲಿ. ತುಂಬಾನು ನೀರು ಹಾಕಬೇಡಿ, ಯಾಕಂದ್ರೆ ಅದೇ ಇದರಲ್ಲೇ ನಾವು ಬೆಂದಿದ್ದ ನೀರಲ್ಲೇ ತುಂಬ ನೀರು ಹಾಕೊಳ್ಳಲ್ಲ, ಹಾಗೆ ಡ್ರೈ ಆಗಿ ರುಬ್ತೀವಿ. ಅದಕ್ಕೋಸ್ಕರ ಸ್ವಲ್ಪ ಬೇಯಲಿ ಇದು. ಈಗ ಬೆಂದಿದೆ ನೋಡಿ, ಡ್ರೈ ಆಗಿದೆ. ಈಗ ಆಫ್ ಮಾಡ್ಕೊಂಡು ಇದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಈ ರೀತಿ ನಾವು ಹಾಕಿದ ನೀರು ಡ್ರೈ ಆಗ್ಬೇಕು ನೋಡಿ, ಮತ್ತೆ ಎಕ್ಸ್ಟ್ರಾ ನೀರು ಹಾಕೋ ಕೆಲಸ ಇರಲ್ಲ, ಅದಕ್ಕೋಸ್ಕರ. ಈಗ ಇದು ಬೆಂದಿದೆ, ಚೂರು ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಇದನ್ನ ಮಿಕ್ಸಿ ಮಾಡ್ಕೊತೀನಿ ನಾನು. ಚೂರು ತಣ್ಣಗಾಗ್ಲಿ. ಈಗ ಇದು ತಣ್ಣಗಾಗಿದೆ, ನಾನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊತೀನಿ. ನೀರು ಹಾಕೊಂಬೇಡ್ರಿ, ನೀರು ಹಾಕೊಳ್ದಂಗೆ ಹಂಗೆ ಡ್ರೈ ಆಗಿ ರುಬ್ಕೊಡ್ರಿ. ಯಾಕಂದ್ರೆ ಜಾಮ್ ಅಲ್ವಾ, ಆ ಬೀಟ್ರೋಟ್ ಬೇಯಿಸಿರೋ ಅದೇ ನೀರಿರುತ್ತಲ್ವಾ, ಅದರಲ್ಲೇ ಇದಾಗುತ್ತೆ. ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊತೀನಿ. ಈಗ ರುಬ್ಬಿದಾಗಿದೆ ನೋಡಿ, ಫೈನ್ ಪೇಸ್ಟ್ ಮಾಡ್ಕೊಂಬಂದಿನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ರುಬ್ಬಿದಾಗಿದೆ, ಗ್ಯಾಸ್ ಹಚ್ಕೊತಾ ಇದ್ದೀನಿ.
ಈಗ ಇದಕ್ಕೆ ರುಬ್ಬಿದ ಮಿಶ್ರಣ ಹಾಕೊಂತಿದ್ದೀನಿ. ಸ್ವಲ್ಪ ಕೈ ಹಾಕಿ ಇದು ಮಾಡ್ಕೊಳ್ಳಿ, ಯಾಕಂದ್ರೆ ಮಿಕ್ಸಿಯಲ್ಲಿ ಫುಲ್ ಎಲ್ಲ ಅಂಟ್ಕೊಂಡಿರುತ್ತೆ. ಹಾಗಾಗಿ ನೀರು ಹಾಕ್ಬೇಡಿ. ನೋಡಿ ಹೇಗಿದೆ, ಸೂಪರ್ ಆಗಿದೆ ಕಲರ್. ಈಗ ಇದನ್ನ ಸ್ವಲ್ಪ ತುರ್ಕೊಂತ ಇದ್ದೀನಿ, ಅಂದ್ರೆ ಸ್ವಲ್ಪ ಹಂಗೆ ಡ್ರೈ ಆಗಕ್ಕೆ ಇದು ಮಾಡ್ಕೊತಾ ಇದ್ದೀನಿ. ಈಗ ಇದೇ ಮಿಶ್ರಣಕ್ಕೆ ಒಂದು ಅರ್ಧ ಕಪ್ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಹಾಕ್ಬೋದು, ಬೇಕಾರೆ ಯಾವ್ದಾದ್ರು ಹಾಕ್ಬೋದು, ಅದೇ ಬೇಕು ಇದೇ ಬೇಕು ನಂಗೇನಿಲ್ಲ. ಆಮೇಲೆ ಒಂದು ಎರಡು ಹಂಗೆ ಎರಡು ಚಿಕ್ಕ ಪೀಸ್ ಚಕ್ಕೆ ಹಾಕ್ತಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ಇದು ಚೆನ್ನಾಗಿ ಬಾಣ್ಲಿಯಿಂದ ತಳ ಬಿಟ್ಟು ಬರೋ ತನಕ ಸ್ವಲ್ಪ ಕೈ ಆಡಿಸ್ತಾ ಇರೋಣ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ, ಒಂದೇ ಒಂದು ಚಿಟಿಕೆ. ನೋಡಿ, ಒಂದು ಚಿಟಿಕೆ ಹಾಕ್ತಿದ್ದೀನಿ. ನೋಡಿ ಈಗಲೇ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಮಕ್ಕಳೆಲ್ಲ ಎಷ್ಟು ಬೇಗ ಅಟ್ರಾಕ್ಷನ್ ಆಗ್ತಾರೆ. ಹೊರಗಡೆಯಿಂದ ಯಾಕೆ ತಂದು ಕೊಡ್ತೀರಾ, ಒಂದೆರಡು ಬೀಟ್ರೋಟ್ ಹೆಚ್ಚಿಬಿಟ್ಟು ಹೆಲ್ತಿಯಾಗಿ ಮಾಡ್ಕೊಡಿ ಅಂತ ನಾನು ಇದಕ್ಕೆ ಹೇಳೋದು. ಆಲ್ರೆಡಿ ಬೆಂದಿದೆಯಲ್ವಾ, ಹಾಗಾಗಿ ಈಗ ಇದಾಗುತ್ತೆ. ಸ್ವಲ್ಪ ರುಬ್ಬಿ ಇದು ಮಾಡೋದಕ್ಕೋಸ್ಕರ ಅಷ್ಟೇ. ಜಾಮ್ ಬೇಗ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಇದಾಗಿದೆ. ಇದಕ್ಕೆ ನಾನು ನಿಂಬೆ ರಸ ಹಾಕ್ಕೊಂತ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿದೆ ನೋಡಿ.
ಇದಕ್ಕೆ ಬೇಕಾದ್ರೆ ತುಪ್ಪ ಹಾಕೊಬೋದು. ಸ್ವಲ್ಪ ತುಪ್ಪ ಹಾಕೊಂಡು ಇಷ್ಟಪಟ್ಟರೆ ತುಪ್ಪ ಹಾಕೊಬೋದು ಮಧ್ಯ ಇದರಲ್ಲಿ ಬೇಕು ಅಂದರೆ. ನಾನು ಹಾಕಿಲ್ಲ. ಹಾಗಾಗಿ ಒಂದು ಗಾಜಿನ ಬಾಟ್ಲೆ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಚಪಾತಿ ಜೊತೆಗೆ ಮತ್ತು ದೋಸೆಗೆ ಮಕ್ಕಳು ಯಾವ ಥರ ಇಷ್ಟಪಡ್ತಾರೋ ಆ ಥರ ಮಾಡಿ ಇದು ಮಾಡ್ಬೋದು. ಈಗ ನಾನು ಆಫ್ ಮಾಡ್ತಾ ಇದ್ದೀನಿ. ಈಗ ಇದಾಗಿದೆ ನೋಡಿ ಜಾಮ್. ಈಗ ನಾನು ಇದನ್ನ ಬ್ರೆಡ್ ಪೀಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಅಂದರೆ ಚೂರು ತಣ್ಣಗಾಗಕ್ಕೆ ಬಿಟ್ಟು ಡಬ್ಬದಲ್ಲಿ ಸ್ಟೋರೇಜ್ ಮಾಡೋದು. ಹಾಗಾಗಿ ಒಂದು ಸ್ವಲ್ಪ ಹಾಕಿದ್ರೆ ಎಷ್ಟು ಕಲರ್ ಬರ್ತಾ ಇದೆ ನೋಡಿ ಜಾಮ್. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಮನೇಲೇ ಮಾಡ್ಕೊಡ್ತಾ ಇದ್ರೆ ಹೊರಗಡೆ ಯಾರು ಹೊರಗಡೆ ನಂಗೆ ಅದು ಕೊಡಿಸಿ ಇದು ಕೊಡಿಸಿ ಅನ್ನಲ್ಲ, ಮನೇಲೇ ಇವತ್ತು ಏನಾದರೂ ಮಾಡೋಣವಾ ಅಂತ ಅಂತಾರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಹೋಮ್ ಮೇಡ್, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿದೆ ನೋಡಿ. ಈ ಚೂರು ತಣ್ಣಗಾಗಲಿ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಡೆಕೋರೇಟಿವ್ ಆಗಿ ಏನಾದರೂ ಒಂಚೂರು ಇನ್ನು ಇದ್ರ ಮೇಲೆ ಬೇಕಾದ್ರೆ ಜೇನುತುಪ್ಪ ಸ್ವಲ್ಪ ಹಾಕಿ ಕೊಡ್ಬೋದು, ಅಟ್ರಾಕ್ಷನ್ ಆಗ್ತಾರೆ ನೋಡಿ, ತುಂಬ ಇಷ್ಟಪಡ್ತಾರೆ. ಈ ಥರ ನೋಡಿ ಮನೇಲೇ ಹೋಮ್ ಮೇಡ್ ಜಾಮ್ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.